ಭಾಗ್ಯಕ್ಕ, ಮಂಜಕ್ಕ, ನಿಮ್ಗೆ ಸರಿ ಕಂಡದ ಇದು? ಯಾಕವಾಗಿರಿ, ನಾವೇನ್ ಮಾಡ್ದೋ ಈಗ? ಅಲ್ಲ ಕಣ್ ಭಾಗ್ಯಕ್ಕ, ನಮ್ಮ ಅತ್ತೆ ಇಲ್ಲ ಅಂತ ಅಂದಾಗ ಒಂದಿನ ಮನೆ ಕಡೆಗೆ ತಿರುಗ್ ನೋಡಿದ್ರ ನೀವು? ಈಗ ನಮ್ಮ ಅತ್ತೆ ಬತ್ತು ಅಂತ ಅನ್ಕಂಡು ಹೆಂಗೆ ಬಂದಿದ್ದೀರಿ ನೋಡಿ. ಅವ್ವ, ನೀನು ಏನಾರ ತಿಳ್ಕೊ, ಬೇಜಾರಾದ್ರೂ ಮಾಡ್ಕೊ. ನಿಮ್ಮ ಅತ್ತೆ ಇಲ್ಲ ಅಂತಂದ್ರೆ ನಿಮ್ಮ ಮನೆ ಕಡಿಕೆ ಬರಕೆಯ ಬೇಜಾರೈತಿತ್ತು ನಮ್ಗಂತುವೆ. ಅಲ್ಲ ಕಣ್ ಮಂಜಕ್ಕ, ನಾನೊಬ್ಳು ಇವನಿ ಅಂತ ಅಂದ್ಬಿಟ್ಟು ನೋಡಕ್ಕಾದ್ರೂ ಬರೋದ್ ಬೇಡವಾ? ಮಾತಾಡ್ಸ್ಕೊಂಡು ಹೋಗದ ಏನು ಎಂತ ಅಂತ ಅಂದ್ಬಿಟ್ಟಿ. ಅಯ್ಯೋ, ಬರದ ಅಂತವ ಅನ್ಕತಿದೋ ಕಣವ. ಪಾರತಕ ಇಲ್ಲ ಅನ್ನದ ನೆನ್ಪಿಸ್ಕೊಂಡು ಬೇಜಾರಾಗ್ಬಿಟ್ಟು ಹಂಗಂಗೆ ಒಂಟೆ ಹೋಯ್ತಿದೋ. ನೀವು ಸರಿಯಾದವ್ರು ಕಣ್ಬಿಡಿ. ಅತ್ತೆ ಇಲ್ಲ ಅಂತ ಅಂದ್ರೇನು ಬರದೆ ಬಿಟ್ಬಿಡದ? ಮುಂದಕ್ಕೆ ನೀವೊಬ್ರು ಇರ್ತೀರಿ, ಊರ್ ಸೊಸೆಯ ಚೆನ್ನಾಗಿ ನೋಡ್ಕೋತೀರಿ ಅಂತ ಅಂದ್ರೆ ಹಿಂಗೆ ನೀವು ಕಲಿಯೋದು ಬುದ್ಧಿಯಾ? ಅಯ್ಯೋ ಸುಮ್ಕಿರವ, ಆಯ್ತು, ಬಂದಿ ಹೋಗಿ ಮಾಡ್ತೀವಿ. ಅಲ್ಲ ಕಣ್ರುಲೆ, ನೀವಾದ್ರೂ ಬರೋದ್ ಬೇಡವಾ? ಮನೆ ಕಡೆ ಕೋಸಿ ತಿರ್ಕೊಂಡು ನೋಡೋದ್ ಬೇಡವಾ? ಅಲ್ಲ, ನನ್ ಸೊಸೆ ಯಾರಾದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗೋದ್ ಬೇಡವಾ? ಏನ್ ಅನ್ಕೊಂಡಳು ನನ್ ಸೊಸೆ? ನಮ್ಮ ಅತ್ತೆ ಇದ್ದಾಗ ನೋಡಿ ಎಲ್ಲಾರು ಬಂದು ಹೆಂಗ್ ಕುಂತ್ಕೋತಾರೆ, ನಮ್ಮ ಅತ್ತೆ ಇಲ್ಲ ಅಂತಂದ್ರೆ ಯಾರೊಬ್ರು ತಿರುಗು ನೋಡಕ್ಕಿಲ್ಲ ಅಂತ ಅನ್ಕೊಂಡ್ ಬೇಜಾರೈಕಿಲ್ವಾ ವೆಣ್ಣು? ಅದೇ ಕಣತೆ, ಮತ್ತೆ ನೀವಿದ್ದಾಗ ನೋಡಿ ಎಲ್ಲವ ಹೆಂಗೆ ಬಂದಿದಾರು ಮನೆ ತಕ್ಕೆ. ಬೆಳಿಗ್ಗೆಯಿಂದ ನೋಡ್ತಾವನಿ, ಪರಿದಕ್ಕ ಬಂದೋಯ್ತು. ಈಗ ಇವರಿಬ್ರು ಬಂದವ್ರೆ ಮಾತಾಡ್ಸ್ಕೊಂಡು ಹೋಗಕ್ಕೆ. ನಾನು ಒಬ್ಳೆ ಇದ್ದಾಗ ಗುಬಕ್ ನಂಗೆ ಮನೆ ಬಕ್ಲಲ್ಲಿ ಒಬ್ಳೆ ಕೂತಿರ್ಬೇಕು ಕಣತೆ. ಹಂಗ್ತಾನೆ ಕಂಡ್ರಲ್ಲೇ ಎಲ್ರಲ್ಲೇ ಪರಿದ ಬರ್ಲಿಲ್ವಾ? ಅಯ್ಯೋ ಇಲ್ಲ ಕಣಕೋ, ಬಿಗ್ ಬಾಸ್ ಬತ್ತಾದಲ್ಲ ಈಗ, ಅದಕ್ಕೆ ಅಮೃಕ ಬಿಟ್ಟವಳೆ ಟಿವಿಗೆ. ಯೋ, ಅವಳ್ದೆ ಸರಿ ನೋಡವ್ವ ಜೀವನ. ಆರಾಮಾಗಿ ಟಿವಿ ನೋಡ್ಕೊತಾಳೆ, ಮನೇಲಿರ್ತಾಳೆ, ಒಂದೊಂದ್ ದಿನ ಕೆಲ್ಸಕ್ಕೆ ಬರ್ತಾಳೆ, ಒಯ್ತಾಳೆ. ಅವಳಿಗೇನ್ ದುಡಿನೇ ಬೇಕು ಅನ್ನೋದು ಇಲ್ಲ, ಏನು ಆಸ್ತಿ ಪಾಸ್ತಿ ಸಂಪಾದನೆ ಮಾಡ್ಬೇಕು ಅನ್ನೋದುವೇ ಇಲ್ಲ. ಅಯ್ಯೋ, ಕಂಡಾದವನು ನೆಟ್ಕಿತ್ತು ಅಂತಂದ್ರೆ ನಂಬಾಳುವೆ ಹಂಗೆ ಇರ್ತಿತ್ತು ಅಲ್ವಕ್ಕ ಚೆನ್ನಾಗಿ. ಅಯ್ಯ, ಸುಮ್ಮನ್ ಕುಂತ್ಕವ, ನಮ್ಗಂತುವೆ ಮನೆ ಒಳಗೆ ಕೂಡಾಕ್ತಂಗೆ ಇರಕೈಕಿಲ್ಲ. ಗಾಳಿ ಬೀಸವ ಹೊಲದ ಕಡಿಕಾದ್ರುವೆ ಹೋಗ್ಬಿಟ್ಟಿ ಪರಂಕಾಗೋಯ್ತದೆ. ಅಕ್ಕವ್, ಇಲ್ಲಿ ಹಿಂಗ ಅಂತೀಯಲ್ಲ, ಅಲ್ಲೇನ್ ಮಾಡ್ತಿದೆ? ಗಾಳಿ ಬೀಸವ ಪ್ಯಾಟೆ ಒಳಗೆ ಎಲ್ಗೋಯ್ತಿದೆ? ಲೇ, ವಾಕಿಂಗುಗೆ ಕರ್ಕೋಗಳು ಕಲ್ಲೇ ನನ್ ಮಗಳು ಸಸಿ. ಅವ್ವಣಿ, ನಾನಾ ಹಿಂಗೆಯ ಮನೆ ಒಳಗೆ ಕೂತ್ಕೊಳ್ಳೋಳು ಹೆಂಗ್ಸು? ಆಹಾ ಹಾ, ಹೆಂಗ್ ಹೇಳ್ಬಿಟ್ಟೆ ನೋಡು ನೀನು. ಅಕ್ಕವ್, ಪಾರ್ಕು ಅಂತಂದ್ರೆ ಏನು? ಅಯ್, ಪಾರ್ಕು ಅಂತಂದ್ರೆ ದೊಡ್ಡದಾಗಿ ಕಾಂಪೌಂಡ್ ಎಲ್ಲಾನು ಕಟ್ಟಿ ಅಲ್ಲಿ ಗಿಡ ಹೂವು ಎಲ್ಲನೂ ಬೆಳೆಸಿರ್ತಾರೆ ಕಲೆ. ಜನಗಳೆಲ್ಲವ ಅಲ್ಲೇಯ ವಾಕಿಂಗ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಬರ್ತಾರೆ. ಅಲ್ಲೇಯ ಬಂದು ವ್ಯಾಯಾಮ ಎಲ್ಲನೂ ಮಾಡ್ತಿರ್ತಾರೆ. ಐಕ್ಳು ಮಕ್ಳು ಎಲ್ಲಾರನು ಕರ್ಕ ಬಂದು ಆಟ ಆಡ್ಸ್ಕೊಂಡು ಹೋಯ್ತಾರೆ ಗೊತ್ತಾ ಅಲ್ಲಿ. ವಾ, ಪ್ಯಾಟೆ ಒಳಗೆ ಹಂಗೆಲ್ಲವ ಮಾಡ್ಕೊಂಡಿದಾರ. ಲೇ ಮಂಜಿ, ಏನಂತ ಕೇಳಿ, ಇಲ್ಲಾಂದ್ರೆ ನಮ್ಗೆ ಹೊಲ ಮನೆ ಅಂತ ಅನ್ಬಿಟ್ಟು ಜಾಗ ದೊಡ್ಡದಾಗದೆ ನಾವು ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಓಡಾಡ್ತೀವಿ. ಅಲ್ಲೆಲ್ಲವ ಹಿಂಗೆ ಜಾಗ ದೊಡ್ಡ ದೊಡ್ಡದಾಗಿ ಇದ್ದವ, ಹೊಲಗಿಲ ಇದ್ದವ, ಅದಕ್ಕೆ ಜನ ಗಿಡ ಮಾಡವ ಬೆಳೆಸ್ಕೊಂಡು ಅಲ್ಲಿ ಹೋಗಿ ಗಾಳಿ ಕುಡಿಯಕ್ಕೆ ಅಂತವ ವಾಕ್ ಮಾಡ್ತಾರೆ. ಅಯ್ಯೋ, ಅದು ನಿಜನೇ ಕಣೆ ಹೇಳವ. ಗಿಡ ಮರಗಳೇ ಒಂದು ಕಣಕ್ಕಿಲ್ಲ ಬೀದಿಲಿ, ಬರೀ ಗಾಡ್ ಗಾಡಿಗಳಲ್ಲಿ ಓಡಾಡ್ತಿರ್ತಾರಲ್ಲ ಜನ. ಅದಕ್ಕೆ ಆ ಮರ ಗಿಡ ಎಲ್ಲನೂ ಕಡ್ದಾಕ್ಬಿಟ್ಟು ರಸ್ತೆನೆ ಮಾಡ್ಕೊಬಿಟ್ಟವ್ರೆ ಕಣ್ರಲ್ಲ ಅಲ್ಲೆಲ್ಲವ. ಅದ್ರಲ್ವೇ ನಮ್ ಸಸಿಯವಳಲ್ಲ, ಅಲ್ಲಂತುವೇ ನೀನ್ ನೋಡ್ತೀನಿ ಅಂದ್ರು ಸುತ್ತಮುತ್ತಲಾಗೆ ಒಂದು ಮರ ಕಾಣಕ್ಕಿಲ್ಲ.
ಅದಕ್ಕೆ ಅಲ್ಲಿ ಜನಗಳೆಲ್ಲವ ಪಾರ್ಕ್ಗೆ ಹೋಗೋದು ಸಂದೊಪ್ಪತ್ತಾಯ್ತು ಅಂತ ಅಂದ್ರೆ. ಅಂತೂ ಇಂತುವೇ ನೀನು ಪೇಟೆಗೆ ಹೋಗಿ ಪೇಟೆ ಎಣ್ಣಂಗೆ ಆಗ್ಬಿಟ್ಟಿದಿ ಬುಡಕವು. ಲೇ ಮಂಜಿ, ಭಾಗ್ಯ ಏನಾದ್ರೂ ಅಂದ್ರುಲೆ ಹಳ್ಳಿ ಹಳ್ಳಿನೆಯ ಸರಿ ಕಂಡ್ರುಲೆ. ನಮ್ಮಂತವ್ರಿಗಲ್ಲ ಪೇಟೆ ಜೀವನ. ಕುಂತ್ಕಂಡಿ ಮೂರೊತ್ತು ತಿನ್ಕಂಡಿ ಸಂದೊಪ್ಪತ್ತಾಯ್ತು ಅಂತಂದ್ರೆ ಬರೀ ಓಡಾಡ್ಕಂಡಿ ಮನೆಗ್ ಬತ್ತು ಅಂತಂದ್ರೆ ಕಾಲು ಕೈಯೆಲ್ಲವ ನಿಜವಾಗ್ಲೂ ನೋವತ್ಕತ್ತವೆ. ಇಲ್ಲಿ ನೋಡು, ಬೆಳಗ್ಗೆಯಿಂದ ಸಂಜೆ ಹೊಲ ಮನೆ ಅಂತ ಕೆಲಸ ಮಾಡಿದ್ರುವೆ ಮೈ ಕೈ ನೋವು ಬರಕಿಲ್ಲ. ಅಲ್ಲಿ ಕುಂತ್ಕ ತಿಂದ್ ತಿಂದೆ ಮೈ ಕೈ ನೋವೆಲ್ಲ ಬಂದ್ಬಿಡ್ತದೆ ಕಣ್ರುಲೆ. ಹ್ಞೂ ಕಣೆ ಹೇಳಕ್ಕ, ಇಲ್ಲಿಂಗೆ ದುಡ್ದವ್ರಿಗೆ ಅಲ್ಲಿ ಹೋಗಿ ಕುಂತ್ಕಂಡಿ ತಿನ್ನೋದು ಅಂತಂದ್ರೆ ಆಗ್ ಬರಕಿಲ್ಲ, ಮೈಗಳ್ತನ ಆದಂಗ ಆಗೋಯ್ತದೆ. ಅಯ್ಯವ್ವ, ಮೈಗಳ್ತನನಾರು ಆಗ್ಲಿ ಹಂಗನ ಆಗ್ಲಿ, ನನಗೆ ಅದು ಎಷ್ಟೊತ್ತಿಗೆ ಊರಿಗೆ ಬರನೆ ನಂಗೆ ಆಗೋಗಿತ್ತು. ನಮ್ಮ ಸಸಿನುವೇ ನಮ್ಮ ಅಳಿಯನುವೇ ಬರಕೆ ಬಿಡ್ತಿದ್ದಿಲ್ಲ ನೋಡು. ಹಂಗುವೆ ಇಷ್ಟು ದಿನ ತುಂಬಿಸಿದ್ಯಲ್ಲಕ್ಕೋ, ಪ್ಯಾಟಲ್ಲೇ ಸೇರ್ಕಂಡಿ ನೀನು. ಅಯ್ಯೋ ಇನ್ನೇನ್ರಲ್ಲೇ ಮಾಡನೆ, ಕಣ್ಣ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಅಂತ ಹೋಗಿದ್ನಲ್ಲ, ಮನೆಗೂ ಬರಂಗಿಲ್ಲ ಬೀದಿಲೂ ಇರಂಗಿಲ್ಲ ಅನ್ನಂಗೆ ಆಗಿತ್ತು ನನ್ನ ಬಾಳು. ಅದಕ್ಕೆ ಕುಂತ್ಕೋ ತಿನ್ಕೋ ಮನೇಲೆ ಮನಿಕೋ ಹಾರಾಕಂಡಿ, ಅದಕ್ಕೆ ಅಲ್ವಾ ಇಷ್ಟು ಗಾತ್ರ ಆಗಿರೋದು ನಾನು. ಪಾರತಕ್ಕ, ಊರಿಂದ ಯಾವಾಗ ಬಂದ್ರಿ? ಓಹೋ ಹೋ ಹೋ ಹೋ, ಬಾಲೆ ಲಕ್ಷ್ಮಿ ಊರಿಂದವ ನೆಂತನೆಯ ಇಳ್ದೆ. ಅಯ್ಯೋ, ನೀವು ಊರಲ್ಲಿ ಇಲ್ದೇ ಇರೋದ ನೋಡಿ ನಾಲ್ಕಾರು ಜನ ನಾಲ್ಕಾರು ಥರ ಮಾತಾಡ್ಕತಿದ್ರು ಕಣಕ್ಕ, ಅದ್ನೇ ತಿಟ ಅನ್ಕೊಬಿಟ್ಟಿದ್ದೆ ನಾನುವೇ. ಏನ್ಲೇ ಏನಂತ ಮಾತಾಡ್ಕತಿದ್ರುಲೇ ನಾನು ಇಲ್ಲ ಅಂತ ಅಂದ್ಬಿಟ್ಟಿ ಊರ್ ಜನ. ಅಯ್ಯೋ ಬುಡಕ್ಕ, ಮಾತಾಡೋರ್ ಬಾಯಿಗೇನು. ಲೇ ಅರ್ಧ ವಿಷಯವ ಹೇಳ್ಬಿಟ್ಟಿ ಅರ್ಧವ ಹಂಗೆ ನುಂಗುವೆ ಹೇಳು, ಅದೇನ್ ಮಾತಾಡ್ಕತಿದ್ರು ಜನ ಅಂತ ಅಂದ್ಬಿಟ್ಟಿ. ಅಯ್ಯೋ ಇಷ್ಟ್ ದಿನವ ಪಾರತಕ್ಕ ಊರಿಗೆ ಬಂದಿಲ್ವಲ್ಲ, ಏನೋ ಕಾಯಿಲೆ ಗೀಲೆ ಬಿದ್ದಿದ್ದಾಳೇನೋ ಕಣೋ, ಅದಕ್ಕೆ ಮನೆ ಜನ ಉಸ್ಕಂಡಿ ಕರ್ಕೊಂಡೋಗಿ ಪ್ಯಾಟಲಿ ಮಗಳು ಮನೇಲಿ ಇರ್ಸವ್ರೆ ಅಂತ ಅನ್ಕೊಂಡೆಲ್ಲವ ಮಾತಾಡ್ತಿದ್ರು. ಆಮೇಕೆ ಹಂಗೆಯ ಇನ್ನೊಂದ್ ವಿಷಯನೂ ಮಾತಾಡ್ಕತಿದ್ರು ಕಣಕೋ, ಯಾರನ್ನೋ ಕಟ್ಕಂಡಿ ಪಾರತಕ್ಕ ಓಡೊಂಟಾಗಿರ್ಬೇಕು ಅಂತ ಅನ್ಕಂಡಿ. ಯಾವಳ್ಳೆ ಯಾವಳ್ಳೆ ಹಂಗ್ ಮಾತಾಡ್ತಿದ್ದವಳು? ಮುಂಡರ್ಗೆ ತಿಂದ್ಬಿಟ್ಟಿ ಮನೆ ತಾವು ಕುಂತ್ಕಂಡಿ ಇನ್ನೇನ್ ಕೇಮೆಗೆ ಇದಾರೆ ಹೇಳು, ಮಾತಾಡ್ತಾರೆ ಬಾಯಿಗೆ ಬಂದಂಗ ನಾಕರ್ತಾರೆ ಕತೆ ಬಿಡು. ಅಕ್ಕೋ ಆಮೇಕಿಂದವ ನಾನೇ ಮಾತಾಡ್ತಿದ್ದೆ ಅಂತ ಅನ್ಕಂಡಿ ನೀನು ಯಾರ್ಗಾರು ಹೋಗಿ ಜಗಳ ಗಿಗಳ ಬಿದ್ಬಿಟ್ಟಿ. ಅದೇ ಕೆಮ್ಮೆ ಅಲ್ವವ ನಮ್ಗೆ, ಮಾತಾಡೋರ್ ಜೊತೆಲಿ ಹೋಗ್ಬಿಟ್ಟಿ ನಿಂತ್ಕೊಂಡ್ ನಾವು ತಾಳ ಹಾಕಕ್ಕೆ. ಅಲ್ಲ ಕಣ್ಲೆ, ಯಾವಳ್ಳೆ ಹಂಗ ಅಂತ ಅಂತಿದ್ದವಳು ಭಾರತಕ್ಕ ಈ ವಯಸ್ಸಲ್ಲಿ ಓಡಗದೇವನು ಕಟ್ಕಂಡಿ ಅಂತ ಅನ್ಕಂಡಿ, ಅವ್ರಿಗೇನ್ ಮಕ್ಕದ ಮೇಲೆ ಕಣ್ಣಿಲ್ವಂತ? ಅದು ನಿಜನೇ ಕಣೆ ಹೇಳವ, ಯಾವನ್ ಜೊತೆಲಿ ಈ ವಯಸ್ಸಲ್ಲಿ ಓಡೈತಿದೆ ನಾನುವೇ. ಮಕ್ಳು ಕಂಡಾಯ್ತು, ಮರಿ ಕಂಡಾಯ್ತು, ಮೊಮ್ಮಕ್ಳು ಬಂದಾಯ್ತು, ಎಲ್ಲ ಆಗದೆ. ಈಗ ಹೋಗ್ಬೇಡವಾ ಶಿವಪ್ಪನಂತ ಗಂಡನ್ ಬಿಟ್ಬಿಟ್ಟಿ ನಾನು ಇನ್ನೊಬ್ಬ ನುಡಿಕಂಡಿ. ಅಯ್ಯೋ ಅಕ್ಕೋ, ಮಾತಾಡೋರ್ಗೆ ಏನಕ್ಕ ಸಾವಿರಾರು ಥರ ಹುಟ್ಟಾಕತ್ತಾರೆ, ಒಬ್ರು ಊರ್ನೊಳಗಿಲ್ಲ ಅಂತ ಅಂದ್ರೆ ನೋಡ್ಬಿಟ್ಟಿ. ಆ ಮುಂಡರ್ಗೆ ಮಾಡಕ್ ಏನವ ಕೇಮೆ, ಗಂಡ ಚೆನ್ನಾಗಿ ತಂದಿ ತಂದಿ ಹಾಯಿ ಎರಿಸ್ಬಿಡ್ತಾನಲ್ಲ, ತಿಂದ್ಬಿಟ್ಟು ತಿಂದ್ಬಿಟ್ಟು ಯಾರ ಮೇಲೆ ಹೇಳನೆ ಯಾರ ಮೇಲೆ ಬೀಳನೆ ನಂಗೆ ಆಡ್ತಿರ್ತಾರೆ ಕಂತಕೋ. ಹಿಂಗೆಲ್ಲವ ಮಾತಾಡೋವಾಗ ನನ್ನಂತವಳ ಕೈಗೆ ಸಿಕ್ಕಾಕೊಬಿಡ್ಬೇಕು ಮಾತ್ರ ಯಾವಳರುವೆ. ಅಲ್ಲೇಯ ಹಣಗೈ ನೀರ್ಗೈ ಕಾಣಿಸ್ಬಿಟ್ಟಿ ಮುಂಡೆ ಯಾವನ್ ಜೊತೆ ಹೋಗಿದ್ ನೋಡಿದ್ದೆ ಬಾ ತೋರ್ಸು ಅಂತ ಅನ್ಬಿಟ್ಟು ಅಲ್ಲಿಂದಲೇ ಮುಂದಲ್ಲೇ ಹಿಡ್ಕ ಎಳ್ಕೊ ಬರ್ತೀನಿ ಮಾತ್ರ ಅವಳನ್ನ ಬುಡಕಿಲ್ಲ ಗುಡ್ಸಟಿಯ.
ಅಯ್ಯೋ ಅಕ್ಕೋ, ಸುಮ್ಮನ್ ಕೂತ್ಕಕ್ಕೋ, ಈಗ ಸಾಕು. ನಾನು ಎಲ್ಲೆಲ್ಲೋ ಬಂದು ನಿನ್ಗೆ ವಿಚಾರ ಎಲ್ಲಾನು ಹೇಳ್ಬಿಟ್ನಲ್ಲ ಹಿಂಗೆ. ಅಯ್ಯೋ ಬುಡ್ಲೆ ಲಕ್ಷ್ಮಿ, ಜನ ಏನ್ ಮಾತಾಡ್ಕತಾರೆ ಎಂತ ಮಾತಾಡ್ಕತಾರೆ, ನಾವು ಊರೊಳಗಿಲ್ಲ ಅಂತ ಅನ್ಬಿಟ್ಟು ಈಗ ಗೊತ್ತಾಯ್ತದೆ. ಅಲ್ಲ ಕನಕ, ನಾವೇನಾರುವೆ ಹಿಂಗೆ ಎಲ್ಗಾರುವೆ ಒಯ್ತೀವಿ ಬರ್ತೀವಿ ಅಂತ ಅನ್ಕೊಂಡು ಹೋಗ್ಬಿಡ್ತು ಅಂತಂದ್ರೆ ಇದಕ್ಕಿಂತ ಇದ್ರಪ್ಪ ಮಾತಾಡೋರೇನೋ ಜನ. ಅದಕ್ಕೆ ಪರಿದ ಮನೆಯೊಳಗೆ ಸೇರ್ಕೊಂಡು ಟಿವಿ ಗಿವಿಯ ನೋಡ್ಕೊಂಡು ಕುಂತ್ಕೊಬಿಟ್ಟಾಳ ಹೊರ್ತು ಹಿಂಗೆಲ್ಲವ ತಿರ್ಗಕ್ ಬರಕಿಲ್ಲ ನೋಡು. ಅಯ್ಯೋಲೇ, ಯಾವಳ ಏನೋ ಅಂತಾಳೆ ಅಂತ ಅನ್ಕಂಡು ಗುಪ್ಸ ಹಾಕಂಡು ಮನೆಯೊಳಗೆ ಕುತ್ಕೊಳಕತ್ತದ? ಸುಮ್ಮನ್ ಕೂತ್ಕೊಳ್ರುಲೆ. ನಾನು ಹಿಂಗೆ ತಿರ್ಗದೆಯ ನಾಲ್ಕರ ಕಡೆಗೆ ಹೋಗದೆಯ ಯಾವಳ ಏನ್ಲೆ ಮಾತಾಡಳು, ಬರ್ಲಿ ಮಾತಾಡೋ ತಾಕತ್ತಿರೋಳು ನನ್ ಮುಂದೆ ನಿಂತ್ಕೊಂಡು ಮಾತಾಡ್ಲಿ. ದಂಡ್ಗೆದ್ರಲಿಲ್ಲ, ದಾಳಿಗೆದ್ರಲಿಲ್ಲ, ಇಲ್ಲಿ ಕಟ್ಕೊಂಡಿರೋ ಗಂಡನ್ಗೂ ಎದ್ರಲಿಲ್ಲ ನಾನು. ಆ ಬೀದಿಲೋಗ ರಂಡ್ಯಾರ್ಗೆ ಎದ್ರುತ್ತಿದ್ನಾ? ಏನ್ ನನ್ಗೆ ಮೂರೊತ್ತುವೆ ಇಟ್ಟು ಸೊಪ್ಪು ತಂದಾಕ್ತಿದ್ದಾರೆ ಅನ್ಲೆ ಅವಳು ಮಾತಾಡಕ್ಕೆ ಅವಳು. ಲೇ ಲಕ್ಷ್ಮಿ, ಯಾವಳ ಅಂತಿದ್ಲು ಅಂತ ಅಂದ್ಬಿಟ್ಟು ಹೊಸಿಯ ಹೆಸ್ರ ಹೇಳಲೆ. ನೀನೇ ಬಾಲೆ ಜೊತೆ ನಿಂತ್ಕೊಂಡು ಯಾವತ್ತು ಹಿಂಗ ಅಂತಿದ್ದಲ್ಲ ಪಾರ್ವತಕ್ಕನ್ ಬಗ್ಗೆ, ಬಂದವಳೆ ಊರಿಗೆ ನೋಡು, ಯಾವನ್ ಜೊತೆ ಹೋಗಿದ್ಲು ಕೇಳು ಬಾ ಅಂತ ಅನ್ಬಿಟ್ಟು ಹೇಳಲೆ. ಸರಿಯಾಗಿ ಮುಂದಲ್ಲೇ ಹೇಳ್ಕೊಂಡ್ ತರಿದ್ರು ಅಂತ ಅಂದ್ರೆ ಸರಿ ಹೋಯ್ತದೆ ಅವಳಿಗೆ. ಅಕ್ಕೋ ಸುಮ್ನೆ ಕೂತ್ಕಕ್ಕ, ನಿಂದ ಅಮ್ಮಯ್ಯ ಅಂತೀನಿ, ಆಮೇಕಿಂದವ ನನ್ನ ಬೀದಿಲ್ ನಿಲ್ಲಿಸ್ಬಿಟ್ಟು ನನ್ ಗಂಡ ಮೇಲೆ ನನಗೆ ಮುಂದಲ್ಲೇ ಹೇಳ್ಕೊಂಡ್ ತರದ್ ಬಿಡ್ತಾನೆ. ಯಾಕೆ ಬೇಕಿತ್ತು ನಿನ್ಗೆ ಮುಂಡೆ ಇಲ್ಲಿಂದಲ್ ಗಂಟಕ ಕೆಲಸ ಅಂತ ಅಂದ್ಬಿಟ್ಟಿ. ಅಲ್ಲ ಕಲೆ, ಇಲ್ಲೂ ಬಂದ್ಬಿಟ್ಟು ವಿಚಾರ ಎಲ್ಲನೂ ಹೇಳ್ತಿ, ಅಲ್ಲುವೇ ನನ್ ಗಂಡ ಹಂಗಂತಾನೆ ಹಿಂಗಂತಾನೆ ಅಂತ ಅನ್ಕೊಂಡು ಎದ್ರಕತಿ. ಇದ್ಯಾಕೆ ಬೇಕು ಈ ಕ್ಯಾಮೆ ನಿನ್ಗೆ? ಆ ಮಕ್ಳುನುವೆ ಚೂಟ್ಬಿಟ್ಟಿ ತೊಟ್ಲನು ತುಕ್ತಾರೆ ಅಂತಾರಲ್ಲ, ಹಂಗೆ ಕಲೆ ನಿನ್ ಕೆಲಸ. ಅದ್ ಸರಿ ಕಲೆ ಲಕ್ಷ್ಮಿ, ಅಪ್ರೂಪದಂಗೆ ನಮ್ಮನೆ ಕಡೆಗೆ ಬಂದಿದ್ಯಲ್ಲ, ಯಾಕೆ ಈ ವಿಚಾರನ ಹೇಳಕ್ಕೆ ಅಂತ ಅನ್ಕೊಂಡ್ ಬಂದ? ಅಯ್ಯೋ ಇಲ್ಲ ಕನಕೋ, ನಾಳಿಕೆ ಹಬ್ಬವಂತಲ್ಲ ಏನೋ ಹಾವುಂದು, ಅದ್ನೇ ಕೇಳಕ್ಕೆ ಅಂತ ಅನ್ಕಂಡು ಬಂದೆ. ಕೇಳಕ್ ಬಂದವಳು ಅದ ಬಿಟ್ಬಿಟ್ಟು ಊರ್ ತುಂಬಲ್ಲ ಅವಡ್ಕೊಂಡ್ ನಿಂತಿದ್ಯಲ್ಲ ಲಕ್ಷ್ಮಕ್ಕ, ಏನಾದರು ನಿನ್ಗೆ? ಅದ ಹಾವುಂದು ಹಬ್ಬ ಅನ್ನಕ್ಕಿಲ್ಲ, ಷಷ್ಠಿ ಅಂತಾರೆ ಕಣಕೋ. ಹ್ಞೂ ಅದೇಯ ಅದೇಯ, ಷಷ್ಠಿನೆಯ ಎಲ್ಲರೂ ಹಬ್ಬವ ಮಾಡಿರ ನಾಳಿಕೆ. ನೀವೆಲ್ರೂ ಹಬ್ಬವ ಮಾಡ್ತೀನಿ ಅಂತ ಅಂದ್ರೆ ನಾನುವೇ ಬರ್ತೀನಿ ಕಣ್ರಕ್ಕ ಷಷ್ಠಿ ಗುಡಿಗೆ ಹೋಗಕ್ಕೆ. ಲೇ ಹೋಗಿ ಅಲ್ಲಿ ಕೆರೆ ತಾವು ನವಗ್ರಹ ಅದಲ್ಲ, ಅಲ್ಲೇ ಪೂಜೆ ಮಾಡ್ಕೊಂಡು ಹುತ್ತಾದಲ್ಲ, ಅಲ್ಲಿ ಪೂಜೆ ಮಾಡ್ಬಿಟ್ಟು ಅವಾಗೆ ಹಾಲೆರ್ದು ಬಾ, ಅದನ್ನುವೇ ಒಂದ ಹಬ್ಬ ಅಂತ ಅನ್ಕೊಂಡು ನಿನ್ನ ಜೊತೆಲೆಯ ಕರ್ಕೊಂಡ್ ಸೂತಕದ ನಾವು. ಏ ಹಂಗಲ್ಲ ಕನಕೋ, ನಾಳಿಕೆ ರಾಮನಾಥ್ಪುರ ತೇರಲ್ವಾ, ಅಲ್ಲಿಗೆಲ್ಲರೂ ಓದಿರೋ ಏನು ಅಂತ ಅನ್ಬಿಟ್ಟು ಕೇಳಿದ್ದು ನಾನು. ತೇರ್ಗೆ ನಾಳೆ ಕೊಯ್ಕಿಲ್ಲ ಕನಕೋ, ಒಸಿ ಬಿಡ್ವಾಗ್ಲಿ, ಆಮೇಕಿಂದವ ಒಯ್ತೀವಿ. ತೇರಿನ ದಿನನೇ ಹೋದ್ರೆ ಒಸಿ ರಸಿದದ ಅದು. ಹ್ಞೂ ಕಣ್ಲೆ, ರಾಮನಾಥ್ಪುರಕ್ಕೆ ಹೋಗ್ಬೇಕು ಮಾತ್ರವ, ಎಲ್ಲರೂ ಆಟೋ ಗೀಟೋ ಮಾಡ್ಕೊಂಡು ಹೊಂಟೋಗದ ಸೀಟಾಟವ. ಅಲ್ಲಿಗೆಯ ಓದಿರ ನಾಳಿಕೆಯ ಅಂತ ಅನ್ಬಿಟ್ಟು ಕೇಳ್ಕೊ ಹೋಗದ ಅಂತವ ಬಂದೆ. ನಾಳಿಕೆ ಅಲ್ಗೊಯ್ಕಿಲ್ಲ ಕಲೆ, ಇಲ್ಲಿ ಕೆರೆ ತಕೊಯ್ತೀವಿ, ಬಂದಿಯ ನೀನುವೇ? ಹ್ಞೂ ಕನಕ ಬರ್ತೀನಿ, ಎಷ್ಟೊತ್ಕ್ ಹೋಗದ? ಲೈ ಬೆಳಗಿನ ಜಾವನೆಯ ಎದ್ಬಿಟ್ಟು ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಮನೇಲಿ ವಾರ ಎಲ್ಲನೂ ಮಾಡ್ಬಿಡು. ಮಾಡ್ಬಿಟ್ಟು ಪೂಜೆ ಹಾಲು ತುಪ್ಪ ಎಲ್ಲನೂ ತಕೊಂಡು ಅಲ್ಲಿ ಕೆರೆ ತಕ್ಕೆ ಯಾರ ಜೊತೆಲೂ ಮಾತಾಡ್ಬೇಡ, ಹಂಗೆಯ ಬಾ. ಬಂದಿ ಅಲ್ಲಿ ಪೂಜೆ ಗೀಜೆ ಮಾಡ್ಬಿಟ್ಟು ಹುತ್ತಕ್ಕೆ ಹಾಲೆಲ್ಲನೂ ಎರೆದು ಬಿಟ್ಟು ಬರೋದಕ್ಕೈತದೆ.
ವಾ, ಹಂಗ? ಸರಿ ಕಣಕ್ಕ, ನಾನು ಹಂಗಾದ್ರೆ ನಾಳೆಗೆ ನಿಮ್ ಜೊತೆಲೇ ಬಂದ್ಬಿಡ್ತೀನಿ ದೇವಸ್ಥಾನಕ್ಕೆ ಕರ್ಕೊ ಹೋಗಿ. ಆಮೇಕಿಂದವ ಊರ್ ತುಂಬವ ಹೇಳ್ಕೊ ಹೋದಿ, ನಾಳೆಗೆ ಸಸ್ತಿಗೆ ಹೋಯ್ತಾವನಿ ಸಸ್ತಿಗೆ ಹೋಯ್ತಾವನಿ ಅನ್ಬಿಟ್ಟು. ಇಲ್ಲಾಂದ್ರೆ ಎದ್ಬಿಡು ಬರ್ತಿರ್ತೀಯಲ್ಲ, ಆಗ ಒಂದ್ ತಮಟೆ ತಗೊಂಡ್ ಸಾರ್ಕೊಂಡ್ ಬಂದ್ಬಿಡು. ಏಯ್ ಪಾರ್ವತಕ್ಕ, ಎಳ್ನಿಲ್ವಾ ಯಾರ್ ಕುಟ್ಟೆನುವೆ ಮಾತಾಡ್ಬೇಡ ಬೆಳಗ್ಗೆ ಬರುವಾಗ ಅಂತ ಅನ್ಬಿಟ್ಟು ಹಂಗೆಯ ಬರ್ತೀನಿ. ಹ್ಞೂ ಕಲೆ, ಆಮೇಕಿಂದವ ನಾಳೆಗೆ ಕಡಲೆಬೇಳೆ ಬೇಳೆ ಇದನ್ನೆಲ್ಲ ಹಾಕ್ಬಿಟ್ಟು ಅಡುಗೆಯ ಮಾಡಕ್ ಹೋಗ್ಬೇಡ. ಅದೇ ನಾವು ಮಾಡ್ಬೇಡ ಹಂಗಾದ್ರೆ. ಲೇ, ಅವ್ರಿಗೊಂದ್ ನ್ಯಾಯ ನಮ್ಗೊಂದ್ ನ್ಯಾಯವಲೇ, ನಾವೇ ಮಾಡ್ಕೊಡ್ದು ನಾಳೆಗೆ. ಹೆಂಗೋ ಷಷ್ಠಿ ಹಬ್ಬನುವೇ ಮಾಡಂಗಾಯ್ತು. ಮೊದ್ಲೆಲ್ಲವ ಪ್ಯಾಟಲ್ ಮಾತ್ರವ ಷಷ್ಠಿ ಗಿಷ್ಟಿ ಮಾಡ್ತಾರೆ ಅಂತ ಕೇಳ್ತಿದ್ದೋ, ಈಗ ನಾವೇ ಮಾಡ್ತೇವಿ ಕಣಾಕು. ಲೇ, ಹಬ್ಬ ಮಾಡಕ್ಕೇನ್ರುಲೇ ಪ್ಯಾಟನೇ ಆಗ್ಬೇಕು ಹಳ್ಳಿನೇ ಆಗ್ಬೇಕು ಅಂತ ಏನಾದ್ರು ಇದ್ದವ? ನಮ್ಮ ಪಡಗ್ ನಾವು ಮಾಡ್ತೀವಿ, ದೇವ್ರು ಎಲ್ಲಿದ್ರುವೆ ಒಲಿತಾನೆ ಕಣ ಹಾಕಿ. ವೀಕ್ಷಕ್ರೆ, ನಾವೆಲ್ರೂ ನಳಿಕೆ ಷಷ್ಠಿ ಹಬ್ಬವ ಮಾಡದ ಅಂತ ಅನ್ಕೊಂಡಿವಿ. ನೀವೇ ಬರಂಗಿತ್ತು ಅಂತಂದ್ರೆ ನಮ್ಮ ಜೊತೆಲೆಯ ಬನ್ನಿ. ಯಾರ್ಯಾರು ಬರ್ತೀರಿ ಅಂತ ಅನ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತಾನೆ ಕತೆಗಳನ್ನೆಲ್ಲನೂ ನೋಡಬೇಕು ನೀವು.